ಎಲ್ರಿಗೂ ನಮಸ್ತೆ, welcome back to my channel Gouri's gallery. ನಮ್ಮ ಮನೆಯ ಗಣಪತಿ Making Part one ನೀವು ನೋಡಿದ್ರಿ ಅಂತಂದ್ರೆ ಈ ಪಾರ್ಟ್ ಟು ನಿಮಗೆ ಇನ್ನೂ ಜಾಸ್ತಿ ಅರ್ಥ ಆಕ್ಕೋತ ಹೋಗ್ತದೆ ನಾ ಏನು ಮಾಡ್ಲಿಕತ್ತೀನಿ ಅಂತ. ಸೊ ಯಾರೆಲ್ಲ ನೋಡಿಲ್ಲ ಪ್ಲೀಸ್ ಹೋಗಿ ಅದನ್ನು ನೋಡ್ಕೊಂಡು ಬರ್ರಿ. ನಮ್ಮ ತ್ರೀ ಕೆ ಜಿ ಏನು ಕ್ಲೇ ಮುಗ್ದಿತ್ತಲ್ಲ, ಈಗ ನಾ ಅಗೇನ್ ಪರ್ಚೇಸ್ ಮಾಡೀನಿ. ಆ್ಯಂಡ್ ಇಲ್ಲಿ ನಾ ಏನೇನು ಯೂಸ್ ಮಾಡ್ಲಿಕತ್ತೀನಿ ಅಂದ್ರೆ ಸ್ಪೂನ್, ಫೋರ್ಕ್, ಟೂತ್ಪಿಕ್, ಆಮೇಲೆ ನೀರು. ಮನೆ ಒಳಗನ ನಾ ಏನದ ಅದನ್ನು ಯೂಸ್ ಮಾಡ್ಕೊಳಿಕತ್ತೀನಿ. ಮುಖದೊಳಗೆ ಹೆಂಗೆ ವೇರಿಯೇಷನ್ ಇರ್ತದಲ್ಲ ಅದನ್ನು ತರಲಿಕ್ಕೆ ಪ್ರಯತ್ನ ಪಡ್ಲಿಕತ್ತೀನಿ. ಇಲ್ಲಿ ನಾನು ಆನಿ ಲುಕ್ಕನ್ನು ರಿಗ್ರಸ್ ವೇ ಒಳಗೆ ತರ್ಲಿಕ್ಕೆ ಪ್ರಯತ್ನದಗೋಸ್ಕರ ಫೋರ್ಕನ್ನ ಈ ರೀತಿ ಸ್ವಲ್ಪ ಮಣಸ್ಕೊಂಡಿನಿ. ಮತ್ತಿಲ್ಲೇ ಪೇಂಟ್ ಬ್ರಷನ್ನು ಯೂಸ್ ಮಾಡಿಕೊಂಡು ಟೂತ್ಪಿಕ್ಕಿನ ಸಹಾಯ ಯೂಸ್ ಮಾಡಿಕೊಂಡು ರಿಗರಸ್ ಲುಕ್ಕನ್ನು ತರ್ಲಿಕತ್ತೀನಿ. ಯಾಕೆ ಆನಿ ಮುಖವನ್ನು ಇಷ್ಟು ರಿಗರಸ್ ಮಾಡ್ಲಿಕತ್ತೀನಿ ಅಂತಂದ್ರೆ ನಮ್ಮ ಮನೆಯ ಗಣಪತಿ ಥೀಮ್ ನಿಮಗೆ ಆಲ್ರೆಡಿ ಫಸ್ಟ್ ಪಾರ್ಟ್ ಒಳಗೆ ನಾ ಹೇಳೇ ಇದ್ದೀನಿ. ಸೊ ಆ ರೇಂಜಿಗೆ ನಮ್ಮ ಆನಿ ಸಹಿತ ಕಾಣಿಸ್ಬೇಕು. ಹೀಗಾಗಿನ ನಾನಿಲ್ಲೇ ಎಷ್ಟು ಸಾಧ್ಯ ಆಗ್ತದೆ ಅಷ್ಟು ರಿಯಲಿಸ್ಟಿಕ್ ಹಂಗೆ ಫೈನ್ ಲೈನನ್ನು ಕೊಟ್ಕೋತ ಹೊಂಟೀನಿ. ಕೈ ಬೆರಳುಗಳಿಂದ ಸಹಿತ ಆಗುವಲ್ತ ಫೈನ್ ಲೈನ್ಸ್, ಅಷ್ಟು ಸ್ಮೂತು, ಅಷ್ಟು ಸಾಫ್ಟ್ ಅವ. ಹೀಗಾಗಿ ನಾನಿಲ್ಲೇ ಪೇಂಟ್ ಬ್ರಷನ್ನು ಯೂಸ್ ಮಾಡ್ಲಿಕತ್ತೀನಿ. ಇವತ್ತು ಕೈಂಡ್ ಆಫ್ ನಮ್ಮ ಆನಿಯ ಬೇಸ್ ಅಂದ್ರೆ ಏನು ಆನಿ ಮುಖ ಇತ್ತಲ್ಲ, ಇದು ರೆಡಿ ಆದಂಗನ ನಾಳೆಯಿಂದ ಆ್ಯಕ್ಚುವಲ್ ಗಣಪತಿ ಮೇಕಿಂಗ್ ಸ್ಟಾರ್ಟ್ ಆಗ್ತದೆ. ನನಗಿದನ್ನು ಮಾಡಲಿಕ್ಕೆ ತೊಗೊಂಡಂಥ ಟೈಮು ನಾಲ್ಕು ತಾಸು. ಸೊ ಒಂದು ಬ್ರೇಕ್ ತೊಗೊಂಡೆ, ಬ್ರೇಕ್ ತೊಗೊಂಡು ಮತ್ತು ಸ್ವಲ್ಪ ಚಿಲ್ ಮಾಡಿ ಅಗೇನ್ ಬ್ಯಾಕ್ ಟು ಗಣಪತಿ. ಆ ವಿಡಿಯೋ ನಿಮಗೆ ನಾಳೆ ನೋಡಲಿಕ್ಕೆ ಸಿಗ್ತದೆ. Please like, share and subscribe to my channel. Har Har Mahadev.